ಬಿಜೆಪಿಯನ್ನ ಗೆಲ್ಲಿಸಿ ಮೋದಿಯನ್ನ ಮೂರನೇ ಅವಧಿಗೆ ಪ್ರಧಾನಿಯನ್ನಾಗಿಸಿ ಎಂದು uttarakannada Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಭಟ್ಕಳದ ಬಿಜೆಪಿ ಮುಖಂಡ ಕೇದಾರ ಕೊಲ್ಲೆ ಅವರ ಮನೆಯಲ್ಲಿ ಕರೆ ಕೊಟ್ಟಿದ್ದಾರೆ.
ಪಟ್ಟಣದ ಬಿಜೆಪಿ ಮುಖಂಡ ಕೇದಾರ್ ಕೊಲ್ಲೆ ಅವರ ಮನೆಯಲ್ಲಿ ಮಾತನಾಡಿದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ರಾಮಮಂದಿರ ನಿರ್ಮಾಣವಾದ ಮೇಲೆ ನಾವು ಮೊದಲ ಚುನಾವಣೆಯನ್ನು ಎದುರಿಸುತ್ತಿದ್ದು, ರಾಮಮಂದಿರ ತಂದ ಮೋದಿಜಿಯವರಿಗೆ ಧನ್ಯವಾದ ಸಲ್ಲಿಸುವುದಕ್ಕೆ ಪ್ರತಿ ಪ್ರಜೆಗಳಿಗೆ ಇದೊಂದು ಸುವರ್ಣಾವಕಾಶ. ಬಿಜೆಪಿಯನ್ನು ಗೆಲ್ಲಿಸಿ ಮೋದಿಯನ್ನು ಮೂರನೇ ಅವಧಿಗೆ ಪ್ರಧಾನಿಯಾಗಿಸಿ ಎಂದು ಹೇಳಿದರು.
ಮೊದಲ ಲೋಕಸಭೆ ಚುನಾವಣೆ. ಹಾಗಾಗಿ ನಮ್ಮ ಕಾರ್ಯಕರ್ತರಲ್ಲಿ, ನಮ್ಮ ಹಿತೈಷಿಗಳಲ್ಲಿ, ಅಭಿಮಾನಿಗಳಲ್ಲಿ, ಸಾಮಾನ್ಯ ಮತದಾರರಲ್ಲೂ ಸಹ ಒಂದು ಭಾವನೆ ವ್ಯಕ್ತ ಆಗ್ತಾ ಇರೋದು ಏನು ಅಂದ್ರೆ, ನಾವು ನರೇಂದ್ರ ಮೋದಿಜಿಯವರ ಪ್ರಧಾನಿ ಮಾಡಬೇಕು, ಯಾಕೆಂದ್ರೆ ಅವರು ರಾಮ ಮಂದಿರವನ್ನ ಮಾಡಿಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದವನ್ನ ಕಮಲದ ಹೂವಿಗೆ ಮತ ಹಾಕೋದ್ರ ಮೂಲಕ ನಾವು ಅವರನ್ನು ಪ್ರಧಾನಿ ಮಾಡೋದಕ್ಕೆ ಕಾರಣರಾಗಬೇಕು ಅನ್ನುವಂತಹ ಈ ಅಭಿಪ್ರಾಯ ಸ್ಪಷ್ಟವಾಗಿ ಎಲ್ಲ ಕಡೆಯಲ್ಲೂ ಕಾಣ್ತಾ ಇದೆ. ಹಾಗಾಗಿ ರಾಮ ಮಂದಿರ ಆಗಿರೋದಕ್ಕೆ ಧನ್ಯವಾದವನ್ನು ಸಲ್ಲಿಸೋದಕ್ಕೆ ಪ್ರತಿ ಪ್ರಜೆಗೆ ಇರೋ ಅವಕಾಶ ಯಾವುದು? ಕಮಲದ ಹೂವಿಗೆ ಮತ ಹಾಕೋದು ಪ್ರಧಾನಿಗಳಿಗೆ ಧನ್ಯವಾದ ಸಲ್ಲಿಸೋದಕ್ಕಿರುವಂತಹ ಒಂದು ಅವಕಾಶ. ಆ ಭಾವನೆ ಕಾಣ್ತಾ ಇದೆ. ನಾವು 100ಕ್ಕೆ 100ರಷ್ಟು ನಾವು ಈ ಕ್ಷೇತ್ರದಿಂದ ಗೆಲ್ತೇವೆ, ಬಿಜೆಪಿ ಗೆಲ್ಲುತ್ತೆ. ನಮ್ಮೆಲ್ಲ ನಾಯಕರ ಅವಿಶ್ರಾಂತ ಪರಿಶ್ರಮ ಇದೆ ಮತ್ತು ಅದಕ್ಕೆ ಬೇಕಾದಂಥ ಹಾರ್ಡ್ ವರ್ಕ್, ಕಠಿಣ ಪರಿಶ್ರಮ ಇದೆ. ನಾವು ಗೆಲ್ತೇವೆ. ಮತದಾರರ ಈಗಾಗಲೇ ನರೇಂದ್ರ ಮೋದಿಜಿಯವರಿಗೆ ಪ್ರಧಾನಿ ಮಾಡಬೇಕು ಅಂತ ಏನಿದ್ದಾರೋ ಅದಕ್ಕೆ ಪೂರಕವಾದ ವಾತಾವರಣ ಸೃಷ್ಟಿಯಾಗಿರೋದನ್ನ ನಾವು ಬಿಜೆಪಿಯವರು ಬಳಸ್ಕೊಳ್ತೇವೆ ಮತ್ತು ಅದನ್ನು ಓಟಾಗಿ ಪರಿವರ್ತನೆ ಮಾಡ್ಕೊಳ್ತೇವೆ ಅನ್ನೋದನ್ನು ಹೇಳ್ತಾ ಇನ್ನು ಎರಡು ವಿಷಯವನ್ನ ನಾನು ನಿಮ್ಮ ಎದುರುಗಡೆ ಹೇಳ್ತೇನೆ.
ಇಡೀ ದೇಶದಲ್ಲಿ ಕಾಂಗ್ರೆಸ್ ಹತಾಶ ಸ್ಥಿತಿಗೆ ತಲುಪಿದೆ. ಅಧಿಕೃತ ವಿರೋಧ ಪಕ್ಷವಾಗಲು ಅವರಿಗೆ ಸಾಧ್ಯವಾಗುವುದಿಲ್ಲ. ಸೋನಿಯಾ, ರಾಹುಲ್ ನೇತೃತ್ವದ ಕಾಂಗ್ರೆಸ್ ಅನ್ನು ಯಾರೂ ಒಪ್ಪುವುದಿಲ್ಲ. ಕಾಂಗ್ರೆಸ್ 250 ಸೀಟು ಗೆಲ್ಲಿಸಿ ಬಹುಮತ ಪಡೆಯುತ್ತೇವೆ ಎಂದು ಯಾವ ನೈತಿಕತೆಯಿಂದ ಮಾತನಾಡುತ್ತಾರೋ ತಿಳಿಯುತ್ತಿಲ್ಲ. ಕಾಂಗ್ರೆಸ್ ಮಿತ್ರ ಪಕ್ಷಗಳು ದಿನಕ್ಕೊಂದು ಪ್ರಣಾಳಿಕೆ ಬಿಡುಗಡೆ ಮಾಡುತ್ತಿದ್ದಾರೆ. ಅವರಿಗೂ ಇವರಿಗೂ ಹೊಂದಾಣಿಕೆ ಇಲ್ಲ. ದಿನಕ್ಕೊಬ್ಬರಂತೆ ಮೈತ್ರಿಕೂಟ ಬಿಡುತ್ತಿದ್ದಾರೆ ಎಂದು ಲೇವಡಿ ಮಾಡಿದ್ರು. ನರೇಂದ್ರ ಮೋದಿಜಿಯವರ ಪ್ರಣಾಳಿಕೆ ಮುಂದಾಲೋಚನೆಯಿಂದ ರಚಿಸಿದ್ದು, 2042ರಲ್ಲಿ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಯಲಿದೆ. ಕಾಂಗ್ರೆಸ್ ಪಕ್ಷವು ಮುಸ್ಲಿಂ ಲೀಗ್ನ ಎಡಪಂಥೀಯ ಪಕ್ಷದಂತಿದೆ. ಕರ್ನಾಟಕದಲ್ಲಿ ನೀಡಿದ ಗ್ಯಾರಂಟಿ ಪೂರೈಸುವುದರಲ್ಲಿ ವಿಫಲರಾಗಿದ್ದಾರೆ. ಚುನಾವಣೆಯಲ್ಲಿ ಅದೇ ವಿಷಯ ಬಿಟ್ಟರೆ ಮತ್ತೆ ಬೇರೆ ವಿಷಯವೇ ಇಲ್ಲದೆ ಪರದಾಡುತ್ತಿದ್ದಾರೆ. ಕುಡಿಯುವ ನೀರು, ಅಭಿವೃದ್ಧಿಯಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಭ್ರಷ್ಟಾಚಾರ, ಪಾಕಿಸ್ತಾನ್ ಜಿಂದಾಬಾದ್, ಪೊಲೀಸ್ ಠಾಣೆ ಸುಟ್ಟವರ ವಿರುದ್ಧ ಮೃದು ಧೋರಣೆ ತಳೆಯುತ್ತಾರೆ ಎಂದು ಆರೋಪಿಸಿದ್ದರು.
ಆದಾಗ ನಾನು ನರೇಂದ್ರ ಮೋದಿಜಿಯವರು ಏನೆಲ್ಲ ದೇಶಕ್ಕೆ ಒಳ್ಳೆಯದಾಗುವಂತಹ, ಜನತೆಗೆ ಒಳ್ಳೆಯದಾಗುವಂತಹ ಕಾರ್ಯಕ್ರಮವನ್ನು ರೂಪಿಸ್ತಾರೋ ಅದರ ಎಲ್ಲದರ ಫಲ ನಮ್ಮ ಕ್ಷೇತ್ರಕ್ಕೂ ಒಂದು ಸಮರ್ಪಕವಾಗಿ ಸಿಗುವಂತೆ ನಾನು ನೋಡ್ಕೊಳ್ತೇನೆ. ಇದು ಒಂದನೇದು. ಅವರು ಹಾಕಿಕೊಳ್ಳುವಂತ ಎಲ್ಲ ಕಾರ್ಯಕ್ರಮದ ಯಶಸ್ಸಿಗೆ ನಾನೊಬ್ಬ ಸಂಸದನಾಗಿ ನನ್ನ ಕರ್ತವ್ಯ ಜವಾಬ್ದಾರಿಗಳನ್ನು ನಾನು ನೆರವೇರಿಸ್ತೇನೆ. ಎರಡನೇದು, ನಮ್ಮ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಏನೇನು ವಿಷಯಗಳು ಇದೆಯೋ ಅದೆಲ್ಲ ಅನೇಕ ನನ್ನ ಗಮನಕ್ಕೆ ಬರ್ತಾ ಇದೆ. ಇನ್ನೂ ಅನೇಕ ವಿಷಯಗಳನ್ನು ನಾವು ಸಮಗ್ರವಾಗಿ ತಜ್ಞರ ಜೊತೆಗೆ ಸಮಾಲೋಚಿಸುವಂತ ಅಗತ್ಯವೂ ಇದೆ. ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಯೋಜನೆಗಳ ಮೂಲಕ ನಮ್ಮ ಈ ಕ್ಷೇತ್ರದ ಅಭಿವೃದ್ಧಿಗೆ ನಾನು ಸಂಪೂರ್ಣವಾಗಿ ನನ್ನನ್ನು ನಾನು ತೊಡಗಿಸ್ಕೊಳ್ತೇನೆ.
ತನ್ನ ಗೆಲುವು 100ಕ್ಕೆ 100ರಷ್ಟು ಶತಸಿದ್ಧವಾಗಿದ್ದು, ನಮ್ಮ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಶಿವಾನಂದ ನಾಯ್ಕ್, ಮಾಜಿ ಶಾಸಕ ಸುನೀಲ್ ನಾಯ್ಕ್, ರಾಜ್ಯ ಹಿಂದುಳಿದ ಮೋರ್ಚಾದ ಉಪಾಧ್ಯಕ್ಷ ಈಶ್ವರ್ ನಾಯ್ಕ್, ಬಿಜೆಪಿ ಮಂಡಲ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ನಾಯ್ಕ್, ಕೆನರಾ ಲೋಕಸಭಾ ಸಂಚಾಲಕ ಗೋವಿಂದ ನಾಯ್ಕ್, ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷೆ ಶಿವಾನಿ ಶಾಂತಾರಾಮ್, ಮುಖಂಡರಾದ ಸುಬ್ರಾಯ್ ದೇವಾಡಿಗ, ಶ್ರೀನಿವಾಸ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri News, Bhatkal.